ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ dk suresh ನಾಮಪತ್ರ ಸಲ್ಲಿಸಿದ್ದಾರೆ. ರಾಮನಗರ ಡಿಸಿ ಕಚೇರಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದರು dk suresh ಅವರು. ನಾಮಪತ್ರ ಸಲ್ಲಿಕೆಗಿಂತ ಮುಂಚೆ ಕುಟುಂಬ ಸಮೇತ ವಿಶೇಷ ಪೂಜೆ ಕೂಡ ನೆರವೇರಿಸಿದ್ದಾರೆ ಕನಕಪುರದ ಕೆಂಕೇರಮ್ಮ ದೇವಸ್ಥಾನದಲ್ಲಿ. dk suresh ಅವರು ಮತ್ತು ಅವರ ಫ್ಯಾಮಿಲಿ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿತ್ತು. ರಾಮನಗರದಲ್ಲಿ ಭರ್ಜರಿ ರ್ಯಾಲಿ ಕೂಡ ಮಾಡಿದ್ದಾರೆ ಸಂಸದ dk suresh. Congress ಶಕ್ತಿ ಪ್ರದರ್ಶನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇದ್ದರು ಮತ್ತು ಡಿಕೆ ಶಿವಕುಮಾರ್ ಅವರು ಕೂಡ ಭಾಗಿಯಾಗಿದ್ದರು. ಇವತ್ತು dk suresh ಅವರ ನಾಮಿನೇಷನ್ ಆಗಿದೆ ರಾಮನಗರ ಡಿಸಿ ಕಚೇರಿಯಲ್ಲಿ. ಅಂದರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಉಮೇದುವಾರಿಕೆಯನ್ನು ಕಾಂಗ್ರೆಸ್ನ ಕಡೆಯಿಂದ ಸುರೇಶ್ ಸಲ್ಲಿಸಿದ್ದಾರೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬರ್ರಪ್ಪ.
ಬಾಲಕೃಷ್ಣರವರಿಗೆ ಓಟ್ ಕೇಳಲಿಕ್ಕೋಸ್ಕರ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಇದು ಸುಳ್ಳು ಅಂದ್ರು. ಇಕ್ಬಾಲ್ ಅವ್ರನ್ನ ಗೆಲ್ಸಿಕ್ಕೋಸ್ಕರ ಡಿಕೆ ಶಿವಕುಮಾರ್ ಅವರು, dk suresh ಅವರು, ಸಿದ್ದರಾಮಯ್ಯನವರು ಸುಳ್ಳಾಗ್ತಾ ಇದ್ದಾರೆ, ಇದು ಸುಳ್ಳು ಅಂದ್ರು. ಕುಸುಮ ಅವ್ರಿಗೆ ಓಟ್ ಹಾಕಿದ್ರೆ ನಿಮಗೇನು ಸಿಗೋದಿಲ್ಲ ಅಂತ ಹೇಳಿದ್ರು. ಡಾಕ್ಟರ್ ರಂಗನಾಥ್ಗೆ ಓಟ್ ಹಾಕಿದ್ರೆ ಇದು ಸುಳ್ಳು ಭರವಸೆಗಳು, ಏನು ಈಡೇರೋದಿಲ್ಲ ಅಂತ ಹೇಳಿದ್ರು. ಎಲ್ಲಿದೆ ಹಣ ಅಂತ ಕೇಳಿದ್ರು. ಒಂದ್ ಕಡೆ ಆರ್ ಕೆ ರಮೇಶ್ ರವರು, ಇನ್ನೊಂದ್ ಕಡೆ ಶಿವಣ್ಣ ಅವರು. ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕಾರ್ಡ್ ಕೊಟ್ಕೊಂಡು ಹೋಗ್ತಾ ಇದ್ರೆ, ನಮ್ ಕಾರ್ಯಕರ್ತರು ಕಾರ್ಡ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಸುಳ್ಳು ಸುಳ್ಳು ದಿವಾಳಿ ಆಗೋಯ್ತು ಅಂದ್ರು. ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಮಾಜಿ ಮುಖ್ಯಮಂತ್ರಿಗಳು, ಅಂದಿನ ಮಾಜಿ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಹೇಳಿದ್ರು, ನಾವು ಏನು 40% ಅನ್ನ ತೆಗೆದುಕೊಳ್ತಾ ಇದ್ದೀರಿ, ಅದನ್ನ ಕಟ್ ಮಾಡಿ ನಿಮ್ಮ 5 ಗ್ಯಾರಂಟಿಗಳನ್ನ ನಾವು ಈ ರಾಜ್ಯದ ಜನರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಹೆಮ್ಮೆಯಿಂದ ಈ ವೇದಿಕೆಯಲ್ಲಿ ಬಂದು ಹೇಳಿದ್ದಾರೆ, ನಾವು 5 ಗ್ಯಾರಂಟಿಗಳನ್ನ ಈ ರಾಜ್ಯದ ಕನ್ನಡಿಗರಿಗೆ, ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣವನ್ನ ನಾವು ನಿಮಗೆ ಏನು GST ಪರವಾಗಿ ಹೋರಾಟವನ್ನ ಮಾಡಿದ್ದೇವೆ, ಯಾವ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದ್ದೇವೆ, ಯಾವ ನಿರುದ್ಯೋಗ ಸಮಸ್ಯೆಯನ್ನ ವಿರುದ್ಧ ಹೋರಾಟವನ್ನ ಮಾಡಿದ್ದೇವೆ, ಆ ಹೋರಾಟಕ್ಕೆ ಪರಿಹಾರವಾಗಿ ಈ ರಾಜ್ಯದ ಜನರಿಗೆ ಅನುಕೂಲ ಮಾಡ್ಲಿಕ್ಕೋಸ್ಕರ ಪಕ್ಷ ಭೇದ ಮರೆತು, ಜಾತಿ ಧರ್ಮವನ್ನ ಮರೆತು, ಅವನು ದಳಕ್ಕೆ ಓಟ್ ಹಾಕಿದಾನ ಗೊತ್ತಿಲ್ಲ, ಅವನು ಬಿಜೆಪಿಗೆ ಓಟ್ ಹಾಕಿದಾನ ಗೊತ್ತಿಲ್ಲ, ಅವನು ಕಾಂಗ್ರೆಸ್ ಓಟ್ ಹಾಕಿದಾನ ಗೊತ್ತಿಲ್ಲ, ತೀರ್ಮಾನ ಮಾಡಿದ್ರು ಒಂದೇ ಒಂದು, ನೀವು ಹೋಗಿ.